ಈ ಶುಭ ಸಮಾರಂಭದಲ್ಲಿ ನೂರನೇ ವರ್ಷದ ಆಚರಣೆ ಮಾಡ್ಕೊಳ್ತಾ ಇರುವಂತಹ ಎಲ್ಲವ ಆ ಶ್ರೀಮತಿ ಯಲ್ಲವ್ವ ಸಿರ್ಕೋಳ್ ಇವರಿಗೆ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಹಾಕ್ತಾ ಶುಭ ಹಾರೈಸ್ತಾ ಇದ್ದೀನಿ. ಶ್ರೀರಾಮ ಸೇನೆ ಸಂಘಟನೆಯಿಂದ ದೇವರು ಅವರಿಗೆ ಹೇಗೆ ಆರೋಗ್ಯವನ್ನ ನಿರಂತರವಾಗಿ ಕೊಟ್ಟಿದ್ದಾನೆ, ಅದೇ ರೀತಿ ಇನ್ನೂ ಅವರು ನಿರಂತರವಾಗಿ ಬಾಳಬೇಕು. ತುಂಬು ಕುಟುಂಬದ ಮರಿಮಕ್ಕಳವರೆಗೆ ಆಶೀರ್ವಾದ ಅವ್ರದ್ದು ಇರಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಹಾರೈಕೆ. ವೇದಿಕೆಯ ಮೇಲಿರುವಂತಹ ಪರಮ ಪೂಜ್ಯ ಎಲ್ಲ ಸ್ವಾಮೀಜಿಯವರಿಗೆ ಪಾದಗಳಿಗೆ ನಮಸ್ಕಾರವನ್ನು ಮಾಡ್ತಾ, ವೇದಿಕೆಯ ಮೇಲಿರುವಂತಹ ಎಲ್ಲ ಗಣ್ಯಮಾನ್ಯರೇ, ಆತ್ಮೀಯ ಬಂಧುಗಳೇ, ತಾಯಂದಿರೇ, ಇದೊಂದು ಅಪರೂಪದ ಸಮಾರಂಭ ಇದು. ತಾಯಿ ಅಂದ ತಕ್ಷಣನೇ ಎಲ್ಲರಿಗೂ ಒಂಥರ ಆತ್ಮೀಯತೆ, ಬಂಧುತ್ವ, ವಿಶ್ವಾಸ, ನಂಬಿಕೆ, ಒಂದು ದೇವರ ಸಮಾನವಾದಂತಹ ಮೂರ್ತಿ ಸ್ವರೂಪನೇ ಮಹಾತಾಯಿ ಎಲ್ಲರಿಗೂ ಕೂಡ. ಸೊ ಸಿರಿಕೋಳ್ ಕುಟುಂಬ ತುಂಬು ಕುಟುಂಬ ಇದು. ಒಂದು ನೂರ ಎಂಟು ಜನ ಇದ್ದಾರೆ. ಅವರು ಎಂಟು ಜನ ಮಕ್ಕಳು. ಸೊ ಹೀಗೆ ಮರಿಮಕ್ಕಳು ಸೇರಿಸಿದ್ರೆ ಹತ್ತತ್ರ ಎರಡ್ನೂರವರೆಗೆ ಬರುತ್ತೆ. ಇನ್ನೊಂದು ವಿಶೇಷ ಅಂತಂದ್ರೆ ಅವಿಭಕ್ತ ಕುಟುಂಬ ಒಟ್ಟಿಗೆ ಇದ್ದಾರೆ. ಇವತ್ತಿನ ದಿನದಲ್ಲಿ ಅವಿಭಕ್ತ ಕುಟುಂಬ ಒಟ್ಟಿಗೆ ಇರುವಂತಹದ್ದು ಸಿಗೋದಿಲ್ಲ. ಎಲ್ಲೋ ಲಕ್ಷಕ್ಕೆ ಒಂದು ಮನೆ ಸಿಗ್ತಾ ಸಿಗ್ತವೆ. ಸೊ ಇದು ಆ ಮಹಾ ತಾಯಿಯ ಆಶೀರ್ವಾದದಿಂದ ಎಲ್ಲರನ್ನೂ ಒಗ್ಗೂಡಿಸಿ ಒಟ್ಟಿಗೆ ತಗೊಂಡು ಹೋದಂತಹದ್ದು ಇದು ಎದ್ದು ಕಾಣಿಸುತ್ತೆ. ಸೊ ಇನ್ನೊಂದು ಕೊನೆಯದಾಗಿ ನಾನು ಹೇಳಿ ಮುಗಿಸ್ತಾ ಇದ್ದೀನಿ. ಈ ಮನೆ ಹಿಂದುತ್ವದ ಮನೆ. ಹಿಂದುತ್ವಕ್ಕಾಗಿ ಮೊದಲನೇ ಹೆಜ್ಜೆ ಅವರು ಹಿಂದುತ್ವ, ಆಮೇಲೆ ಉಳಿದೆಲ್ಲ ಜಾತಿ, ಪಕ್ಷ, ಆಮೇಲೆ ಸಂಸಾರ ಎಲ್ಲ. ಹೀಗೆ ಅವರು ಎಲ್ಲರೂ ಕೂಡ ಹಿಂದುತ್ವಕ್ಕಾಗಿ ಇರುವಂತಹ ತುಂಬು ಕುಟುಂಬಕ್ಕೆ ಶ್ರೀರಾಮ ಸೇನೆ ಸಂಘಟನೆ ಇನ್ನೊಮ್ಮೆ ನಾನು ಅಭಿನಂದನೆಗಳನ್ನು ಹೇಳ್ತಾ ಇದ್ದೀನಿ. ಶ್ರೀಮತಿ ಯಲ್ಲಮ್ಮ ಸಿರ್ಕೋಳ್ ಈ ಮಹಾ ತಾಯಿಗೆ ನಾನು ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಹಾಕಿ ಅವರ ಆಶೀರ್ವಾದವನ್ನು ಕೇಳಿ ನನ್ನ ಮಾತನ್ನು ನಾನು ಮುಗಿಸ್ತಾ ಇದ್ದೀನಿ.